ಅವಕಾಶ ಮಾಡಿಕೊಡುತ್ತೆ. ಇನ್ನು ನಾನು ವಿವರವಾಗಿ ಹೇಳ್ಬೇಕಂತಂದ್ರೆ ಈ ದುಷ್ಯಂಜಥ ಅನ್ನುವಂತಹ 4 ಚರಣಗಳು ಬರುತ್ತಲ್ಲ ಕುಂಭರಾಶಿಯಲ್ಲಿ, ಈ ಉತ್ತರ ಭಾದ್ರಪದ ನಕ್ಷತ್ರದ 4 ಚರಣದವ್ರದ್ದು ಯಾವ ರೀತಿ ಇರುತ್ತೆ ಅಂತ ಶಾರ್ಟ್ಕಟ್ ಆಗಿ ಹೇಳೋದಾದ್ರೆ ನಿಮಗೆ ಪ್ರಥಮ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ನ್ಯಾಯಾಧೀಶರಾಗಿರ್ಬೋದು, ವಕೀಲರಾಗಿರ್ಬೋದು. ಅಂದ್ರೆ ವಕೀಲರು ನ್ಯಾಯಾಧೀಶರಾಗೋದು ಬೇಡ, ನ್ಯಾಯವನ್ನು ಸಮಪಾಲಾಗಿ ಹೇಳ್ತಕ್ಕಂತಹ ವ್ಯಕ್ತಿ ಉಳ್ಳವರು ಅಂತಾನೆ ಹೇಳ್ಬೋದು. ಇನ್ನು ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಸಾಹಿತ್ಯ, ಚಿತ್ರಕಲೆ, ಕಲಾರಂಗದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ, ಹೆಚ್ಚಿನ ಸಾಧನೆ ಕೂಡ ಮಾಡ್ಬೋದು. ತೃತೀಯ ಒಂದು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಸಮಾಜದ ಧುರೀಣರು, ಇನ್ನು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಕುಟುಂಬವನ್ನು ಅತಿಯಾಗಿ ಪ್ರೀತಿ ಮಾಡ್ತಾರೆ. ತಮ್ಮ ಕುಟುಂಬವನ್ನು ತಂದೆ ತಾಯಿ ಬಂಧು ಬಳಗ ಈ ಥರ ಒಂದು ಹೆಂಡತಿ ಮಕ್ಕಳು ಗಂಡ ಇಂಥವ್ರಿಗೆ ಬಹಳಷ್ಟು ಇವರು ಪ್ರೀತಿ ಮಾಡ್ತಕ್ಕಂಥದ್ದು. ಇನ್ನು ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಹೊಸ ಹೊಸ ಸಂಶೋಧನಾ ಕಾರ್ಯಗಳಲ್ಲಿ ತೊಡಗಿರತಕ್ಕಂಥ ಮನಸ್ಥಿತಿ ಇರುತ್ತೆ, ಆಯ್ತಾ. ಇನ್ನು ಇವ್ರ ಸ್ವಭಾವ ಹೇಳಿದ್ವಿ. ಇನ್ನು ಇವರ ಒಂದು ಉದ್ಯೋಗ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಇವರಿಗೆ ಚೆನ್ನಾಗಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ, ಇವರು ಮನೆ ಕಟ್ಟುವುದರಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಾರೆ ಅಥವಾ ಈ ಕಾಂಟ್ರಾಕ್ಟರ್ ಕೆಲಸ ಮಾಡೋದ್ರಲ್ಲೂ ಕೂಡ ಪ್ರಸಿದ್ಧಿಯಾಗಿರ್ತಾರೆ. ಇನ್ನು ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ಈ ಗುಪ್ತಚರ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮಿಲಿಟರಿಯಲ್ಲಿ ಇರ್ಬೋದು, ಇಂಥದ್ರಲ್ಲೂ ಕೂಡ ಕೆಲಸ ಮಾಡ್ಬೋದು. ಇನ್ನು ದಿನಬಳಕೆಯ ವಸ್ತುಗಳ ಮಾರಾಟಗಾರರು ಕೂಡ ಕೆಲವೊಂದು ಜನ ಆಗಿರ್ತಾರೆ. ಇನ್ನು ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥದ್ರಲ್ಲಿ ಕೆಲವೊಂದು ಜನ ಇರ್ತಾರೆ. ಇಂಜಿನಿಯರ್ ಆಗಿ, ಡಾಕ್ಟರ್ಸ್ಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ತೈಲ ಮಾರಾಟ ಮಾಡ್ತಕ್ಕಂಥದ್ರಲ್ಲಿ, ಇನ್ನು ಈ ಚಿತ್ರ, ಈ ಸಾಹಿತ್ಯ, ಚಿತ್ರಗಳಲ್ಲಿ ನಟಿಸ್ತಕ್ಕಂಥದ್ದು ಕೆಲವೊಂದು ಜನ ಇರುತ್ತೆ. ಸಾಹಿತ್ಯ ಬರೆಯೋದ್ರಲ್ಲಿ, ಸಂಗೀತದಲ್ಲಿ ಬಹಳಷ್ಟು ಜನ ತೊಡಗಿಸ್ಕೊಳ್ಬೋದು. ಸ್ನೇಹಜೀವಿಗಳು, ಭಾವಜೀವಿಗಳಾಗಿರೋದ್ರಿಂದ ಇವರ ವೃತ್ತಿನೂ ಕೂಡ ಅದೇ ರೀತಿಯಾಗಿರುತ್ತದೆ. ಇನ್ನು ಕೆಲವೊಂದು ಜನ ಕೃಷಿಯಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಬಹಳಷ್ಟು.